Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಆರು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಯಾರೆಲ್ಲ ಹೊಸಬರಾಗಿ ವಿಸಿಟ್ ಮಾಡ್ತೀರಾ ಅವರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸುಗಳಿಗೂ ಬಂಧುಗಳಿಗೂ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಮೊದಲನೇ ಉದ್ಯೋಗ ವಿದಾತ್ ಆಫೀಸ್ ಅಡ್ಮಿನ್ ನೇಮಕಾತಿ ಪುತ್ತೂರಿನಲ್ಲಿ. ಇದು ವಿದಾತ್ ಸಂಸ್ಥೆಯಲ್ಲಿ ಆಫೀಸ್ ಅಡ್ಮಿನ್ ಹುದ್ದೆ ನೇಮಕಾತಿ ಆರಂಭ ಆಗಿದೆ. ಓಕೆ, ಇಲ್ಲಿ ಆಫೀಸ್ ಅಡ್ಮಿನ್ ಬೇಕು, ಯಾವುದೇ ಪದವಿಯಾದರೂ ಪರವಾಗಿಲ್ಲ. ಅಗತ್ಯ ಕೌಶಲ್ಯ ನಿಮಗೆ ಕಂಪ್ಯೂಟರ್ ಜ್ಞಾನ ಇರಬೇಕು, ಮತ್ತು ಉತ್ತಮ ಸಂವಹನ ಕೌಶಲ್ಯ, ಮತ್ತು ಸಂಘಟನೆ ಮತ್ತು ಕಾರ್ಯನಿರ್ವಹಣಾ ಸಾಮರ್ಥ್ಯ, ಮತ್ತು ಹೊಂದಿಕೊಳ್ಳುವಂಥ ಗುಣ ನಿಮ್ಮಲ್ಲಿ ಇರಬೇಕು. ಸರಿ, ನೀವು ಇಲ್ಲಿ ಕಳಿಸುವುದಾದರೆ ನಿಮ್ಮ ರೆಸ್ಯೂಮನ್ನು ಕೊನೆಯ ದಿನಾಂಕ ಹತ್ತು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು, ಸ್ಥಳ ಸಂಪ್ಯ, ಪುತ್ತೂರು. ಕೆಳಗಡೆ ಇಮೇಲ್ ಐಡಿಗೆ ನಿಮ್ಮ ಸಿ ವಿಯನ್ನು ಕಳಿಸ್ಬೋದು. ಇಲ್ಲಾಂದರೆ ನಿಮಗೆ ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ನೋಟ್ ಮಾಡ್ಕೊಳ್ಳಿ, ಜಾಸ್ತಿ ಮಾಹಿತಿನ ಪಡೆದುಕೊಳ್ಳಿ. ಓಕೆ, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಏಳು ಎರಡು ಒಂದು ಸೊನ್ನೆ ಒಂದು ಮೂರು. ಓಕೆ, ಹಾಗೆ ಎರಡನೇ ಉದ್ಯೋಗ ಹೈಟೆಕ್ ಸಿಟಿ ಹೈದರಾಬಾದ್ ಸ್ಟಾರ್ ಹೋಟೆಲ್ನ ನೇಮಕಾತಿ. ಓಕೆ, ಇಲ್ಲಿ ಹೈದರಾಬಾದ್ ಹೈಟೆಕ್ ಸಿಟಿಯಲ್ಲಿ ಸ್ಟಾರ್ ಹೋಟೆಲ್ನಲ್ಲಿ ತುರ್ತು ನೇಮಕಾತಿ ನಡೀತಾ ಇದೆ. ಇಲ್ಲಿರುವಂಥ ಹುದ್ದೆಗಳು ಕುಕ್ ಬೇಕಂತೆ, ವೆಯ್ಟರ್ ಬೇಕು, ಕ್ಲೀನರ್ ಬೇಕು, ರೂಮ್ ಬಾಯ್ ಬೇಕು, ಕ್ಯಾಶಿಯರ್ ಬೇಕು, ಮ್ಯಾನೇಜರ್ ಕೂಡ ಬೇಕು. ಇಲ್ಲಿ ನಿಮಗೆ ಸ್ಯಾಲರಿ ಜೊತೆಗೆ ಆಹಾರ ಮತ್ತು ವಸತಿ ಸೌಲಭ್ಯ ಎರಡನ್ನೂ ಕೂಡ ಕೊಡ್ತಾ ಇದ್ದಾರೆ. ಸ್ಥಳ ಹೈಟೆಕ್ ಸಿಟಿ ಹೈದರಾಬಾದ್. ಸರ್, ನಿಮಗೆ ಕೆಲಸ ಮಾಡಲಿಕ್ಕೆ ಇಷ್ಟ ಇದ್ದರೆ ನೀವು ಟ್ರೈ ಮಾಡ್ಕೋಬೋದು, ಯಾಕೆಂದರೆ ನಿಮಗೆ ವಸತಿ ಮತ್ತು ಊಟ ಎರಡೂ ಕೂಡ ಕೊಡ್ತಿದ್ದಾರೆ. ಓಕೆ ಸರಿ, ಎರಡು ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ಎಂಟು ಮೂರು ಎರಡು ಒಂಬತ್ತು ಸೊನ್ನೆ ನಾಲ್ಕು ಏಳು ಐದು ಐದು ಎಂಟು. ಎರಡನೇ ನಂಬರು ಎಂಟು ನಾಲ್ಕು ಐದು ಒಂಬತ್ತು ಎರಡು ಒಂದು ಐದು ಆರು ಎಂಟು ಎಂಟು. ಹಾಗೆ ನಿಮಗೆ ಮೂರನೇ ಉದ್ಯೋಗ ಡ್ರೈವರ್ ಕಮ್ ಡೆಲಿವರಿ ಬಾಯ್ ಮಂಗಳೂರಿನಲ್ಲಿ. Driver cum delivery boy, driver ಕೂಡ ಡೆಲಿವರಿ ಬಾಯ್ ಕೂಡ ಬೇಕಾಗಿದ್ದಾರೆ. ಓಕೆ, ಒಂದೇ ಹುದ್ದೆ ಇದು, ಡ್ರೈವರ್ ಕಮ್ ಡೆಲಿವರಿ ಬಾಯ್. ಸಂಬಳ ಹದಿನೈದು ಸಾವಿರ ಸಂಬಳ. ಸ್ಥಳ ಮಂಗಳಾದೇವಿ ಮಂಗಳೂರಿನಲ್ಲಿ. ಓಕೆ, ನಿಮಗೆ ಕೆಲಸ ಸ್ಥಳೀಯರು ಯಾರೇ ಇಷ್ಟ ಇದ್ದರೆ ಜಾಸ್ತಿ ಮಾಹಿತಿನ ಪಡೆದುಕೋಬೋದು. ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ಎಂಟು ಮೂರು ಒಂದು ಸೊನ್ನೆ ನಾಲ್ಕು ಒಂಬತ್ತು ಎರಡು ಒಂಬತ್ತು ಒಂಬತ್ತು ಒಂದು. ಹಾಗೆ ನಾಲ್ಕನೇ ಉದ್ಯೋಗ ಫೀಲ್ಡ್ ಟೆಕ್ನಿಷಿಯನ್ ನೇಮಕಾತಿ ಪುತ್ತೂರಿನಲ್ಲಿ. ಎಲೆಕ್ಟ್ರಾನಿಕ್ ಹೋಮ್ ಅಪ್ಲಯನ್ಸ್ ಸರ್ವಿಸ್ ಸೆಂಟರ್ನಲ್ಲಿ ಫೀಲ್ಡ್ ಟೆಕ್ನಿಷಿಯನ್ ಹುದ್ದೆಗೆ ನೇಮಕಾತಿ ನಡೀತಾ ಇದೆ. ಸ್ಥಳ ನೆಲ್ಲಿಕಟ್ಟೆ, ಪುತ್ತೂರು. ಓಕೆ, ಇಲ್ಲಿ ಹೊಸಬರು ಕೂಡ ಟ್ರೈ ಮಾಡ್ಬೋದು. ಸ್ಥಳೀಯ ಅಭ್ಯರ್ಥಿಗಳಿಗೆ ಆದ್ಯತೆ ಅಂತ ಹೇಳ್ತಿದ್ದಾರೆ. ಇಷ್ಟ ಇದ್ದರೆ ಟ್ರೈ ಮಾಡ್ಬೋದು. ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ.
ಒಂಬತ್ತು ಐದು ಮೂರು ಎಂಟು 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 ಮೂರು ಏಳು ಏಳು ಆರು. ಹಾಗೆ ಐದನೇ ಉದ್ಯೋಗ ಹೆಲ್ಪರ್ ಆ್ಯಂಡ್ ಡ್ರೈವರ್ ಹುದ್ದೆಗಳು ಮಂಗಳೂರಿನಲ್ಲಿ, ಅಡಿಯಾರ್ ಮಂಗಳೂರಿನಲ್ಲಿ ಹೆಲ್ಪರ್ ಮತ್ತು ಡ್ರೈವರ್ ಹುದ್ದೆಗಳ ನೇಮಕಾತಿ ನಡೀತಾ ಇದೆ. ಮತ್ತು ಹೆಲ್ಪರ್ ಮತ್ತು ಡ್ರೈವರು. ಸರಿ, ಸ್ಥಳೀಯರು ಯಾರೇ ಟ್ರೈ ಮಾಡೋದಾದರೆ, ಮಂಗಳೂರಿನವರು ಯಾರೇ ಇದ್ದರೂ ಕೂಡ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ಒಂಬತ್ತು ನಾಲ್ಕು ಎಂಟು ಸೊನ್ನೆ ನಾಲ್ಕು ಎಂಟು ನಾಲ್ಕು ನಾಲ್ಕು ಸೊನ್ನೆ ಏಳು. ಹಾಗೆ ಆರನೇ ಉದ್ಯೋಗ, ಕೊನೆಯ ಉದ್ಯೋಗ, ಕಸ್ತೂರ್ಬಾ ಪಬ್ಲಿಕ್ ಸ್ಕೂಲ್, ಹುತ್ತರಹಳ್ಳಿ, ಕೆಂಗೇರಿ ರಸ್ತೆ, ಬೆಂಗಳೂರು ಅರವತ್ತೊಂದು, ವೈಸ್ ಪ್ರಿನ್ಸಿಪಲ್ ಹುದ್ದೆಗೆ ನೇಮಕಾತಿ ನಡೀತಾ ಇದೆ. ಇಲ್ಲಿ ನಿಮಗೆ ಕಸ್ತೂರ್ಬಾ ಪಬ್ಲಿಕ್ ಸ್ಕೂಲ್ನಲ್ಲಿ ಅನುಭವ ಇರುವಂಥ ಸಮರ್ಪಿತ ದೃಢ ನಾಯಕತ್ವ ಗುಣ ಇರುವ ಅಭ್ಯರ್ಥಿಗಳು ವೈಸ್ ಪ್ರಿನ್ಸಿಪಲ್ ಹುದ್ದೆಗೆ ಆಹ್ವಾನಿಸಲಾಗುತ್ತಿದೆ. ಅರ್ಹತೆಗಳು: ಕನಿಷ್ಠ ಐದು ವರ್ಷದ experience, leadership, senior academic roll ಮತ್ತು ಗುರಿ ಆಧಾರಿತ ಕೆಲಸ ಮತ್ತು ಸಮಯದ ಪ್ರಾಮುಖ್ಯತೆ, ಸಾಮರ್ಥ್ಯದೊಂದಿಗೆ ಕೆಲಸ ಮಾಡುವಂಥ ನಿಷ್ಠೆ ಇರಬೇಕು ಮತ್ತು ಶಕ್ತಿಶಾಲಿ leadership, strong union, okay, communication ಮತ್ತು ಅಡ್ಮಿನಿಸ್ಟ್ರೇಟರ್ ಸೌಲ ಕೌಶಲ್ಯಗಳು. ನೀವು ಶೈಕ್ಷಣಿಕ ಮಟ್ಟವನ್ನು ಮೇಲಕ್ಕೆತ್ತಲು, ಉತ್ತಮ ಕಲಿಕಾ ವಾತಾವರಣ ನಿರ್ಮಿಸಲು ಶಾಲೆಯ ಪ್ರಗತಿಗೆ ಬದ್ಧರಾಗಿದ್ದರೆ ನಿಮ್ಮ ಅರ್ಜಿಯನ್ನು ಇವರು ಸ್ವೀಕರಿಸ್ತಾರೆ. ಓಕೆ, ನೀವು ಟ್ರೈ ಮಾಡ್ಕೋಬೋದು. ನಿಮ್ಮ ಅರ್ಜಿಯನ್ನು, ರಿಸ್ಯೂಮನ್ನು ಈ ಲೇಟೆಸ್ಟು ಫೋಟೋ ಮುಖಾಂತರ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ಒಳಗೆ ನಿಮ್ಮ ರಿಸ್ಯೂಮನ್ನು ನಿಮ್ಮ ಫೋಟೋ ಅಟ್ಯಾಚ್ ಮಾಡಿ ನೀವು ಕ್ಲಿಕ್ ಮಾಡ್ಬೋದು. ಎರಡು ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ನಂಬರು ಏಳು ಮೂರು ಐದು ಮೂರು ಐದು ಎರಡು ಐದು ಐದು ಒಂಬತ್ತು ಆರು. ಎರಡನೇ ನಂಬರು ಒಂಬತ್ತು ನಾಲ್ಕು ಎಂಟು ಒಂದು ಆರು ಆರು ನಾಲ್ಕು ಏಳು ಮೂರು ಐದು. ಒಟ್ಟು ನಿಮಗೆ ಇಲ್ಲಿ ಆರು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು, ನಾನು ನಿಮಗೆ ಆನ್ಸರ್ ಮಾಡ್ತೇನೆ. ಹಾಗೆ ಇತರ ಉದ್ಯೋಗಗಳ ಬಗ್ಗೆ ಮಾಹಿತಿ ಬೇಕಾದರೂ ಕೂಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟು ಕೂಡ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.